ಗೃಹ ಸಚಿವ Amit Shah ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಿ ದೇಶದ ಜನರ ಮುಂದೆ ಕ್ಷಮೆ ಯಾಚಿಸಬೇಕು, ಬಾಲಸ್ವಾಮಿ ಜೀನಾಪುರ ಆಗ್ರಹ. ಮಸ್ಕಿ, ಡಿಸೆಂಬರ್ 20. ದಲಿತ ಸಂರಕ್ಷಾ ಸಮಿತಿ ಜಿಲ್ಲಾ ಸಮಿತಿಯು ಮಸ್ಕಿ ತಹಶೀಲ್ದಾರ್ ಅವರ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಪತ್ರ ಸಲ್ಲಿಸಿ ಕೇಂದ್ರ ಗೃಹ ಸಚಿವ Amit Shah ರವರ ವಿರುದ್ಧ ಗಂಭೀರ ಆರೋಪ ಮಾಡಿ ಅವರನ್ನು ಕೇಂದ್ರ ಗೃಹ ಸಚಿವ ಸ್ಥಾನದಿಂದ ವಜಾಗೊಳಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ನಂತರ ಮಾತನಾಡಿದ ಬಾಲಸ್ವಾಮಿ ಜಿನ್ನಾಪುರ ಜಿಲ್ಲಾಧ್ಯಕ್ಷರು, ಚಳಿಗಾಲದ ಸಂಸತ್ ಅಧಿವೇಶನದಲ್ಲಿ ಡಿಸೆಂಬರ್ 16, 2024ರಂದು Ambedkar ಹಾಗೂ ಸಂವಿಧಾನದ ಕುರಿತು 2 ದಿನಗಳ ಚರ್ಚೆಗೆ ಅವಕಾಶ ನೀಡಿದ ಸಂದರ್ಭ Amit Shah ರವರು ನೀಡಿದ ಹೇಳಿಕೆ ಪ್ರಚೋದನಾಕಾರಿ ಸ್ವರೂಪದಾಗಿದ್ದು, ದೇಶದ 130 ಕೋಟಿ ಜನರ ಭಾವನೆಗಳಿಗೆ ಆಘಾತ ಉಂಟು ಮಾಡಿದೆ. Ambedkar, Ambedkar, Ambedkar ಎಂದು ಹೇಳುವುದು ಈಗ ಫ್ಯಾಷನ್ ಆಗಿಬಿಟ್ಟಿದೆ. ಅದೇ ದೇವರ ಹೆಸರನ್ನು ಜಪಿಸಿದರೆ 7 ಜನ್ಮಗಳಲ್ಲಿ ಸ್ವರ್ಗ ಸಿಗುತ್ತಿತ್ತು ಎಂದು ಹೇಳುವ ಮೂಲಕ ಡಾಕ್ಟರ್ BR Ambedkar ಮತ್ತು ಅವರ ಸಂವಿಧಾನಿಕ ಕೊಡುಗೆಗೆ ಅಪಮಾನ ಮಾಡಿದ್ದಾರೆ. ಈ ಹೇಳಿಕೆಯಿಂದ Ambedkar ಹಾಗೂ ಸಂವಿಧಾನದ ಗೌರವಕ್ಕೆ ಹಾನಿಯಾಗಿದೆ. ಶತಶತಮಾನಗಳು ಕಳೆದರೂ ಶೋಷಿತ ವರ್ಗಗಳಿಗೆ ಯಾವ ದೇವರೂ ಕಾಪಾಡಲಿಲ್ಲ. ಮಹಾನ್ ಮಾನವತಾವಾದಿ ಡಾಕ್ಟರ್ BR Ambedkar ಅವರು ಬರೆದಿರುವ ಸಂವಿಧಾನದ ಆಶಯದಲ್ಲಿ ಇಂದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳಿಗೆ ಮತ್ತು ಶೋಷಿತ ಸಮುದಾಯಗಳಿಗೆ ಸ್ವಾತಂತ್ರ್ಯ ಸಿಕ್ಕಂತಾಗಿದೆ. ಡಾಕ್ಟರ್ BR Ambedkar ಅವರೇ ನಮಗೆ ದೇವರು, ಸಂವಿಧಾನದ ನಮ್ಮ ಗ್ರಂಥ. ಕೂಡಲೇ ಕೇಂದ್ರ ಸಚಿವ Amit Shah ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಿ ದೇಶದ ಜನರ ಮುಂದೆ ಕ್ಷಮೆಯಾಚಿಸಬೇಕೆಂದು ದಲಿತ ಸಂರಕ್ಷ ಸಮಿತಿ ಜಿಲ್ಲಾಧ್ಯಕ್ಷ ಬಾಲಸ್ವಾಮಿ ಜಿನ್ನಾಪುರ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಬಾಲಸ್ವಾಮಿ ಜಿನ್ನಾಪುರ ಜಿಲ್ಲಾಧ್ಯಕ್ಷರು ಮೌನೇಶ್ ಬಳಗನೂರ್, ಕಲಬುರಗಿ ಉಪಾಧ್ಯಕ್ಷರು ಭೀಮರಾಯ ಬಳಗನೂರ್, ಹಿರಿಯ ದಲಿತ ಮುಖಂಡರು ಶ್ರೀಕಾಂತ್ ಮುರಾರಿ ಮಸ್ಕಿ, ಹಿರಿಯ ಮುಖಂಡರು ಮರಿಸ್ವಾಮಿ ತಾಲೂಕು ಅಧ್ಯಕ್ಷರು ಮಸ್ಕಿ ಸಿದ್ದಪ್ಪ ಹೂವಿನಭಾವಿ, ಜಿಲ್ಲಾ ಕಾರ್ಯಾಧ್ಯಕ್ಷರು ಅಮರಪ್ಪ ಡಬ್ಬೇರ ಮಡಗು, ಜಿಲ್ಲಾ ಉಪಾಧ್ಯಕ್ಷರು ಚನ್ನಬಸವ ಕುಣೆ ಕೆಲ್ಲೂರ, ಜಿಲ್ಲಾ ಸಂಘಟನೆ ಕಾರ್ಯದರ್ಶಿ ನಜೀರ್ ಸಾಬ್ ಮಸ್ಕಿ, ಅಲ್ಪಸಂಖ್ಯಾತರ ಘಟಕಾಧ್ಯಕ್ಷರು ಮಸ್ಕಿ ವಿಜಯ್ ಕುಮಾರ್ ಹರ್ವಾಪುರ್, ಉಪಾಧ್ಯಕ್ಷರು ಮಸ್ಕಿ ಶಿವಪ್ಪ ಸಂತೆಕೆಲ್ಲೂರ್, ಉಪಾಧ್ಯಕ್ಷರು ಮಸ್ಕಿ ಲಕ್ಷ್ಮಣ ಕಡಬೂರ, ಉಪಾಧ್ಯಕ್ಷರು ಮಸ್ಕಿ ವೆಂಕಟೇಶ್ ಮಸ್ಕಿ, ನಗರ ಘಟಕ ಅಧ್ಯಕ್ಷರು ಕಂಟೇಶ್ ಬಸಾಪುರ, ರವಿ ತೋರಣದಿನ್ನಿ, ಸಂಘಟನಾ ಕಾರ್ಯದರ್ಶಿ ಆನಂದ್ ತೋರಣದಿನ್ನಿ, ರಾಘವೇಂದ್ರ ಕೂಡ್ಲಿಗಿ ವೆಂಕಟಾಪುರ, ಮರಿಯಪ್ಪ ಬಳಗನೂರ್, ಹನುಮೇಶ್ ನಾಯಕ ಹುಸ್ಕಿನಹಾಳ, ಜೋಕೆಪ್ಪ ಕಡುಬೋರ ಮತ್ತು ಯೂಸುಫ್ ಖಾನ್ ಮಸ್ಕಿ, ಮೊಹಮ್ಮದ್ ಸೇಡ್ಮಿ ಮಸ್ಕಿ, ಹುಲಗಪ್ಪ ನಂಜಲದಿನ್ನಿ, ರಾಘು ದೀನಸಮುದ್ರ, ಮಲ್ಲಪ್ಪ ದೀನಸಮುದ್ರ, ಹುಲಗಪ್ಪ ಗವಿಘಟ್, ಬಸವರಾಜ್ ದೊಡ್ಮನಿ ಹಾಲಾಪುರ, ಅಂಬ್ರೇಶ್ ಹುಸ್ಕಿಹಾಳ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ ಎಸ್ ನಜೀರ್, ಪ್ರಜಾಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ, ರಾಯಚೂರು.
ಕಾರ್ಯ ಮಾಡಿದಂತ ಹೇಳಿಕೆ ಹೇಳಿದಂತ Amit Shah ಅವರಿಗೆ ಅವಹೇಳನಕಾರಿ.
ಬಂಧುಗಳೇ, ಇವತ್ತಿನ ದಿನ ನಾವು Ambedkar ಅವರ ಬಗ್ಗೆ ಅಥವಾ ಸಂವಿಧಾನದ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳು ಅಥವಾ ಅವಮಾನಿಸುವ ಘಟನೆಗಳು ಜರುಗುತ್ತಾ ಬಂದಿವೆ. ಮೊನ್ನೆ ನಡೆದಂಥ ಸಂಸತ್ತಿನಲ್ಲಿ ಅಧಿವೇಶನದಲ್ಲಿ ಸಂವಿಧಾನದ ಒಂದು ವಿಷಯ ಪ್ರಸ್ತಾಪನೆ ವಿಚಾರದಲ್ಲಿ ಕೇಂದ್ರ ಮಂತ್ರಿಗಳಾದ ಗೃಹ ಸಚಿವರಾದ Amit Shah ರವರು ಮಾತಾಡುವುದ ಭರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ Ambedkar ಅವರಿಗೆ ಬಹಳ ಅವಮಾನಿಸಿದ್ದಾರೆ. ಅವರ ಮಾತಾಡುವ ದಾಟಿ ಹೇಗಿತ್ತಂತಂದರೆ, Ambedkar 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 ಅಂತ ಹೇಳುವ ಬದಲು, ನಾಮ ಜಪಿಸುವ ಬದಲು ದೇವರ ನಾಮವನ್ನು ಜಪಿಸಿದ್ರೆ ನಿಮಗೆ ಮೋಕ್ಷ ಸಿಗ್ತಿತ್ತು ಅಂತ ಹೇಳ್ತಿದ್ದಾರೆ. ಅರೇ, ನಾ ಹೇಳ್ತಿದ್ದೀನಿ Amit Shah ಅವರೇ, ಹುಚ್ಚರ ಅಂತ ಹೇಳ್ತೀನಿ, ನಿಮ್ಮಂಥ ಮುಟ್ಟಾಳ ಹುಚ್ಚರ ಯಾರಲ್ಲ ಅಂತ ಹೇಳ್ತೀನಿ. ಇವತ್ತು Ambedkar ಬರೆದಂಥ ಸಂವಿಧಾನ ಇವತ್ತು ಜಾರಿಗೆ ಇಲ್ಲ ಅಂತಂದಿದ್ರೆ, Ambedkar ಹುಟ್ಟಿಲ್ಲ ಅಂತಂದಿದ್ರೆ, ಇವತ್ತು ಸಂವಿಧಾನ ಇರೋದ್ರಿಂದ ಮಾತ್ರ ಇವತ್ತು ನೀವು ಗೃಹ ಮಂತ್ರಿ ಆಗಲಿಕ್ಕೆ ಒಂದು ಸಂವಿಧಾನವೇ ಕಾರಣ ಅಂತ ಹೇಳ್ತಾ ಇದ್ದೀನಿ ನಾನು. ಇಲ್ಲ ಅಂತ ಇದ್ರೆ ಇವತ್ತು ನೀವು ಗುಜರಿ ಮಾಡ್ಕೊಂಡು ಗುಜರಿ ಅಂಗಡಿ ಇಟ್ಕೊಂಡು ಜೀವನ ಮಾಡ್ಬೇಕಾಗ್ತಿತ್ತು. Narendra Modi ರೈಲ್ವೆ ಸ್ಟೇಷನಲ್ಲಿ ಚಹಾ ಮಾಡ್ಬೇಕಾಗ್ತಿತ್ತು. ಇವತ್ತು ಸಂವಿಧಾನ ಬರೋದ್ರಿಂದಲೇ ಒಬ್ಬ ಬಡ ವ್ಯಕ್ತಿ ಆದಾಗ ಒಂದು ಕಟ್ಟ ಕಡೆ ವ್ಯಕ್ತಿ ಇವತ್ತು ದೇಶದ ಪ್ರಧಾನಮಂತ್ರಿ ಆಗ್ಬೋದು, ರಾಷ್ಟ್ರಪತಿ ಆಗ್ಬೋದು, ಎಲ್ಲ ಮುಖ್ಯಮಂತ್ರಿ ಆಗ್ಬೋದು. ಯಾಕಂತಂದ್ರೆ ಇವತ್ತು ಪ್ರಜಾಪ್ರಭುತ್ವ ಬಂದಿರೋದೇ ಸಂವಿಧಾನದ ಒಂದು Ambedkar ಆಶಯವಾಗಿತ್ತು. ಇವತ್ತು ಬಹುಸಂಖ್ಯಾತ ಜನರಿಗೆ Ambedkar ಅಂತಂದ್ರೆ ದೇವರು. ನಮ್ಗೆ ಯಾವ ದೇವರು ನಮಗೆ ಊಟ ಕೊಟ್ಟಿಲ್ಲ, ಬಟ್ಟೆ ಕೊಟ್ಟಿಲ್ಲ. ಇವತ್ತು ಜೀವನ ಮಾಡೋಕ್ಕೆ ಕೊಟ್ಟಿರೋದು ಸಂವಿಧಾನ. Ambedkar ಬರೆದಂಥ ಸಂವಿಧಾನನೇ ಇವತ್ತು ಪ್ರತಿಯೊಬ್ಬ ಜೀವಿಗೂ ಜೀವನ ಮಾಡಲಿಕ್ಕೆ ಒಂದು ಸ್ವಾತಂತ್ರ್ಯ ಸಿಕ್ಕಿದೆ. ಅಂಥ ವಿಷಯವಾಗಿ ನೀವು ಬಾಬಾ ಸಾಹೇಬರನ್ನು ಹೀಯಾಳಿಸುವುದರ ಮುಖಾಂತರ ನಿಮ್ಮ ಹಿಂದಿರ್ತಕ್ಕಂಥ ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಯನ್ನು ನೀವು ಹೇರ್ತಾ ಇದ್ದೀರಿ, ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ವಿಷಯವನ್ನು ಕಾರ್ತಾ ಇದ್ದೀರಿ. ಹಾಗಾಗಿ ಈ ಕೂಡಲೇ ರಾಷ್ಟ್ರಪತಿಗಳೆಲ್ಲ ನಾವು ತಹಶೀಲ್ದಾರ್ ಮುಖಾಂತರ ಒತ್ತಾಯಿಸುವುದೇನೆಂದರೆ, ನಮ್ಮ ಗೃಹ ಮಂತ್ರಿಗಳಾದ ಅವರ ಸಚಿವರ ರಾಜೀನಾಮೆಯನ್ನು ಪಡಿಬೇಕು. ಈ ಭಾರತ ದೇಶದತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿ ಪ್ರಜೆಗಳನ್ನ ತಪ್ಪಾಯ್ತು ಅಂತ ಕ್ಷಮೆ ಕೇಳಬೇಕಂತೇಳಿ ನಾನು ಮನವಿ ಪತ್ರ ಕೊಡೋದ್ರ ಮುಖಾಂತರ ನಾನು ಒತ್ತಾಯಿಸುತ್ತೇನೆ.